ಲವ್ ಅಂದರೆ ನನ್ನ ಪ್ರಕಾರ ಫ್ರೀಡಮ್. ಆಮೇಲೆ ಲವ್ ತುಂಬ ಇಂಪ ಇಂಪಾರ್ಟೆಂಟ್ ಎಲ್ಲ ಲೈಫಲ್ಲಿ. ಸೊ ಎಲ್ಲ ಲೈಫಲ್ಲಿ ಲವ್ ಆಗಲೇ ಇರುತ್ತೆ, ಅದನ್ನ ನಾವು ಹುಡ್ಕೊಳ್ಬೇಕು. ಸೊ ಅದನ್ನ ಹುಡುಕಿ ಅದು ಸಿಕ್ಕಿದಾಗ ಎಲ್ಲದೂ ಆ ಪ್ರೀತಿ ಎಲ್ಲ ಕಾಣಿಸುತ್ತೆ. ಸೊ ಲವ್ ತುಂಬ ಇಂಪಾರ್ಟೆಂಟ್.
Second simple.
Simple ಅಂದರೆ ಫಸ್ಟ್ ನಮಗೆ ತಲೆಗೆ ಬರೋದೇ ನಮ್ಮ ತಾತ ಅಂತ, ನಮ್ಮ ತಾತ ಅವರು. ಸೊ ಅವರಷ್ಟು ಸಿಂಪಲ್ ಆಗಿರೋ ವ್ಯಕ್ತಿ ನಾನು ಇನ್ಯಾರನ್ನೂ ನೋಡೇ ಇಲ್ಲ.
ಅಪ್ಪು ಸರ್.
ಚಿಕ್ಕಪ್ಪ ಅಂದರೆ ಚಿಕ್ಕಪ್ಪ ಅಂದರೆ ಎಲ್ಲ, ಅಂದರೆ ಅವ್ರಿಗೆ ಒಂದು ವರ್ಡ್ ಹೇಳೋಕ್ಕಲ್ಲ, ಒಂದು ಲೈನ್ ಅವ್ರದ್ದು ಎಲ್ಲ ಒಂಥರ ಕಂಪ್ಲೀಟ್.
ದೊಡ್ಡ ಮನೆ.
ಅಂದರೆ ಜನರೆಲ್ಲ ಆ ಥರ ಒಂದು ಹೆಸರು ಕೊಟ್ಟಿದ್ದಾರೆ, ಅದಕ್ಕೆ ತುಂಬ ಖುಷಿ ಆಗುತ್ತೆ, ತುಂಬ ಹೆಮ್ಮೆ ಆಗುತ್ತೆ, ತುಂಬ ರೆಸ್ಪಾನ್ಸಿಬಲ್ ಅನಿಸುತ್ತೆ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಜೊತೆಗೆ ಇರುವಂತಹ ಅತಿಥಿ ಯಾರಪ್ಪ ಅಂತಂದರೆ ಇವರ ಹೆಸರಲ್ಲೇ ವಿನಯತೆ ಇದೆ, ಇವರ ಮಾತಲ್ಲಿ ಸರಳತೆ ಇದೆ. ಒಂದು ಸರಳ ಪ್ರೇಮ ಕಥೆ ಮೂಲಕ ನಮ್ಮೆಲ್ಲರ ಮುಂದೆ ಬರ್ತಾ ಇರುವಂತಹ ನಟ Vinay Rajkumar ಅವರು ಇವತ್ತು ನಮ್ಮ ಜೊತೆಗೆ ಇದ್ದಾರೆ. ಅವರೊಟ್ಟಿಗೆ ತುಂಬ ಮಾತನಾಡೋಕ್ಕಿದೆ. ಅವ್ರನ್ನ ಮೊದಲೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಪ್ರಮೋಷನ್ ನಾವು ಮಾತಾಡಲೇಬೇಕು. ಪಾಪ ಇಲ್ಲಿವರೆಗೂ ಕೂಡ ಇಂಟರ್ವ್ಯೂ ಕೊಡ್ತಾ ಇದ್ದೀರಾ. ಸೊ ಹೇಗೆ ನಡೀತಾ ಇದೆ ಸರ್ ಪ್ರಮೋಷನ್? ಸಾಕಾಯ್ತಾ ಪ್ರಮೋಷನ್ ಮಾಡಿ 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 ಅಂತ?
ತುಂಬ ಚೆನ್ನಾಗಿ ನಡೀತದೆ. ಆಲ್ಮೋಸ್ಟ್ ಒಂದು ಟೂ ತ್ರೀ ವೀಕ್ಸಿಂದ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಸೊ ಆ್ಯಕ್ಚುಲಿ ನಾವೇ ಇಡೀ ಟೀಮ್ ಖುದ್ದಾಗೆ ಎವ್ರಿ ಎಲ್ಲ ಜಿಲ್ಲೆಗಳಿಗೆ ಹೋಗಿ ಅವ್ರನ್ನ ಜನರನ್ನ ಪರ್ಸ್ನಲ್ಲಾಗಿ ಮೀಟ್ ಮಾಡಿ ಪ್ರಮೋಟ್ ಮಾಡಿ, ಅದಾದಮೇಲೆ ಒಂದು ಸ್ವಲ್ಪ YouTube interviews, T V interviews ಕೂಡ ಮಾಡಿದ್ವಿ. ತುಂಬ ಚೆನ್ನಾಗಿ ಪ್ರಮೋಷನ್ಸ್ ಆಗಿದೆ, ತುಂಬ ಚೆನ್ನಾಗಿ ರೀಚ್ ರೀಚ್ ಕೂಡ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಹೌದು ಸರ್. ದೊಡ್ಡ ಮನೆ, ನಾವು ದೊಡ್ಡ ಮನೆಗೆ ಬಂದಿದ್ದೀವಿ ಇವತ್ತು. ಸೊ ನಮ್ಮ ಕನ್ನಡಿಗರಿಗೆಲ್ಲರೂ ದೊಡ್ಡ ಮನೆ ಅಂತಂದರೆ ಒಂದು ದೇವಸ್ಥಾನ ಥರ ಟ್ರೀಟ್ ಮಾಡ್ತಾರೆ. ಇಂತಹ ಒಂದು ದೊಡ್ಡ ಮನೆಯಲ್ಲಿ ನೀವು ಹುಟ್ಟಿರೋದು ನಿಮ್ಗೆ ಎಷ್ಟು ಪ್ರೌಡ್ ಫೀಲ್ ಮಾಡ್ಕೋತೀರಾ ನೀವು ಅಂತ?
ಅಂದರೆ ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ಎಲ್ಲ ಅಷ್ಟೊಂದು ಜನರು ಪ್ರೀತಿ ನಮ್ಮಲ್ಲಿದೆ, ನಮಗೆ ಅಷ್ಟೊಂದು ಪ್ರೀತಿ ಜನರು ಕೊಡ್ತಾರೆ ನಮಗೆ. ಆಮೇಲೆ ಅದು ಜಾಸ್ತಿ ವರ್ಷಕ್ಕೂ ವರ್ಷಕ್ಕೂ ಇನ್ನೂ ಹೆಚ್ಚು ಇನ್ನೂ ಜಾಸ್ತಿ ಆಗ್ತಾನೆ ಇದೆ.
ಜಾಸ್ತಿ.
ಆಮೇಲೆ ಆಲ್ಮೋಸ್ಟ್ ಒಂದು ಐವತ್ತು ಐವತ್ತು ವರ್ಷದಿಂದ ಆ ಪ್ರೀತಿ ಹಾಗೇ ಇದೆ. ಸೊ ಅದಕ್ಕೆ ತುಂಬ ಚಿನ್ನಋಣಿ, ಆಮೇಲೆ ತುಂಬ ಖುಷಿಯಾಗುತ್ತೆ.
ವಿನಯ್ ಅಂದರೆ ಅದಕ್ಕೆ ಸರಳತೆ ಅಂತ ನಮಗೆಲ್ರಿಗೂ ಕೂಡ ಗೊತ್ತಾಗಿದೆ.
ಹ್ಞೂ
ತುಂಬ ಸಿಂಪಲ್ ಆಗಿರ್ತೀರಾ, ತುಂಬ ಸರಳವಾಗಿರ್ತೀರಾ. ಸೊ ನಿಮ್ಮ ಒಂದು ಈ ಒಂದು ಪರ್ಸ್ನಾಲಿಗೆ ತಕ್ಕಂತೆಯೇ ನೀವು ಒಂದು ಈ ಮೂವಿನ ನೀವು ಆಯ್ಕೆ ಮಾಡ್ಕೊಂಡ್ರಾ ಅಂತ ನಮಗೆಲ್ಲರಿಗೂ ಒಂದು ಡೌಟು.
ಇಲ್ಲ, ಇದು ಈಗ ಸಿಂಪಲಾಗಿ ಒಂದು ಲವ್ ಸ್ಟೋರಿ ಅಂದ್ರೂ ಆದರೆ ಅತಿಶಯ ನಾನು ಪ್ಲೇ ಮಾಡ್ತಿರೋ ಕ್ಯಾರೆಕ್ಟರ್ ಅಷ್ಟೊಂದೇನು ಸಿಂಪಲ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬ ಆಮೇಲೆ ತುಂಬ ಕಾಮಿಡಿ ಇದೆ ಅದರಲ್ಲಿ. ಆಮೇಲೆ ನನಗೆ ಸುನಿಯವ್ರ ಜೊತೆ ಕೆಲಸ ಮಾಡಬೇಕಂತ ಮೊದಲಿಂದನೂ ತುಂಬ ಇಷ್ಟ ಇತ್ತು.
ಜೊತೆಗೆ ಒಳ್ಳೆ ಸಪೋರ್ಟಿಂಗ್ ಕಾಸ್ಟ್ ಇದೆ, ಆಮೇಲೆ ಒಂದು ಒಳ್ಳೆ ಮ್ಯೂಸಿಕಲ್ ಜರ್ನಿ, ಆಮೇಲೆ ರಾಮ್ ಕಾಮ್ ಇದು.
ಹ್ಞೂ
ಸೊ ಸೊ ತುಂಬ ಇಷ್ಟ ಆಯ್ತು, ಇದು ಮಾಡಲೇಬೇಕಂತ ಇಷ್ಟ ಆಯಿತು. ಸ್ಟೋರಿನೂ ಅಷ್ಟೇ ಚೆನ್ನಾಗಿದೆ.
ಹ್ಞೂ ಹ್ಞೂ ಸುನಿ ಬಗ್ಗೆ ಹೇಳಿದ್ರಿ ನೀವು, ಡೈರೆಕ್ಟರ್ ಸುನಿ ಬಗ್ಗೆ. ಅವರು ಎಷ್ಟು ಜಾಯ್ಫುಲ್ ಆಗಿರ್ತಾರೆ, ಎಷ್ಟು ಕಾಮಿಡಿ ಮಾಡ್ಕೊಂಡಿರ್ತಾರೆ ಅಂತ ನಮಗೆಲ್ರಿಗೂ ಗೊತ್ತು. ಸೊ ಅವ್ರ ಜೊತೆ ನೀವು ಕೆಲಸ ಮಾಡಿದ್ರದ್ದು ಅನುಭವ ಮತ್ತು ಸೆಟ್ಟಲ್ಲೆಲ್ಲ ಅವರು ಯಾವ ಥರ ನಿಮ್ಮನ್ನು, ಅಂದರೆ ಇವಾಗ ಒಂದು ಅಟ್ಮಾಸ್ಫಿಯರ್ನ ಒಳ್ಳೆ ಪಾಸಿಟಿವ್ ಆಗಿ ಕ್ರಿಯೇಟ್ ಮಾಡ್ತಾಯಿದ್ರು ಅಂತ.
ಹಾಂ, ಅದೇ ಅವರ ಅವರ ವ್ಯಕ್ತಿತ್ವನೇ ಹಂಗೆ, ತುಂಬ ಕಾಮ್, ತುಂಬ ಏನಂತಾರೆ ಜಾಸ್ತಿ ಕೋಪ ಮಾಡ್ಕೊಳ್ಳಲ್ಲ, ಇಲ್ಲ ಇರಿಟೇಟ್ ಆಗಲ್ಲ, ಟೆನ್ಷನ್ಗಳು ಟೆನ್ಷನ್ ತೊಗೊಳಲ್ಲ.
ಹ್ಞೂ
ಸೊ ಅಷ್ಟೇ ಕಾಮಾಗೆ ಡೈರೆಕ್ಷನ್ ಮಾಡ್ತಾರೆ, ಅಷ್ಟೇ ಕಾಮ್. ಆಲ್ಮೋಸ್ಟ್ ನಾವು ಒಂದು ಸಿಕ್ಸ್ಟಿ ಫೈವ್ ಡೇಸ್ ಶೂಟ್ ಮಾಡಿದ್ವಿ. ಸೊ ಇಡೀ ಶೂಟಲ್ಲಿ ಒಂದು ದಿನವೂ ಒಂದು ಪ್ರಾಬ್ಲಮ್ ಆಗಿಲ್ಲ, ಅಷ್ಟು ಕ್ಲೀನಾಗಿ ಶೂಟಿಂಗ್ ಇದಾಯಿತು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪ್ರೊಡಕ್ಷನ್ ಟೀಮ್ ಆಗಲಿ ಅಷ್ಟೇ ಅಷ್ಟೇ ಚೆನ್ನಾಗಿತ್ತು. ಸೊ ಅವ್ರ ಜೊತೆ ಕೂ ಶೂಟ್ ಮಾಡೋದೇ ಅಷ್ಟು ಕಾಮ್, ಅಷ್ಟು ಕೂಲಾಗಿತ್ತು, ಒಳ್ಳೆ ಪೀಸ್ ಆಫ್ ಮೈಂಡ್ ಇತ್ತು. ಆ ಜರ್ನಿನೇ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಖುಷಿಯಾಗಿತ್ತು. ದಿನ ಶೂಟ್ ಹೋಗೋಕೆ ಕಾಯ್ತಿದ್ವಿ. ಆಮೇಲೆ ಸುನಿ ಅವ್ರಿಗೆ ತುಂಬ, ಅವರು ತುಂಬ ದೊಡ್ಡ ಫುಡ್ಡಿ, ನಾನು ಊಟ ಅಂದರೆ ತುಂಬ ಇಷ್ಟ. ಸೊ ಎಲ್ಲೇ ಶೂಟ್ ಮಾಡಿದ್ರು ಅಲ್ಲಿನ ಅಲ್ಲಿ ಲೋಕಲಲ್ಲಿ ಯಾವ್ದು ಬೆಸ್ಟ್ ಹೋಟ್ಲಲ್ಲಿಂದ ಊಟ ತರಿಸ್ಕೊಂಡು ಅದು ಊಟ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಶೂಟ್ ಟೈಮಿಂಗ್ಸು ಅದು ನಾರ್ಮಲಾಗಿ ನೈನ್ ಟು ಸಿಕ್ಸ್ ಇರ್ತಾಯಿತ್ತು, ಬಟ್ ನಮ್ಮ ಶೂಟ್ ಟೈಮಿಂಗ್ಸು ನೈನ್ ಓ ಕ್ಲಾಕ್ ಬರ್ತಾಯಿದ್ವಿ. ಹೋಗೋದು ಯಾವಾಗಲೂ ಹನ್ನೆರಡು ಗಂಟೆ ಇಲ್ಲ ಹನ್ನೊಂದು ಗಂಟೆ, ಎರಡು ಗಂಟೆ ರಾತ್ರಿ ಆಗಿರ್ತಾಯಿತ್ತು. ಸೊ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು.
ಸುನಿ ಸರ್ ಯಾವಾಗಲೂ ಹೇಳ್ತಾರೆ, ನನಗೆ ಈ ಮೂವಿಗೆ ಹೀರೋ ಬೇಕಾಗಿದ್ದು ನಾನು ಯಾವ ಥರ ನೋಡ್ತಾ ಇದ್ದೆ ಅಂದರೆ, ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡಿರೋ ಅಲ್ಲಿ ಜನ ಇರ್ತಾರಲ್ಲ ಅಂಥ ಹೀರೋ ಬೇಡ ನನಗೆ, ಜನಗಳ ಮಧ್ಯೆ ಇರುವಂತಹ ಒಬ್ಬ ಹೀರೋ ಬೇಕು, ಆ ಒಂದು ಕನೆಕ್ಟ್ ಆಗುವಂಥ ಹೀರೋ ಬೇಕು ಅಂತ. ಸೊ ನಾನು ನಿನ್ನೆ ಅವ್ರ ಜೊತೆ ಮಾತಾಡಿದಾಗೂ ಕೂಡ ಅವ್ರು ಅದನ್ನೇ ಹೇಳಿದ್ದು, ನಾ ಇದೇ ಒಂದು ರೀಸನ್ ಇಟ್ಕೊಂಡೆ ನಾನು ವಿನಯ್ ಅವ್ರನ್ನ ನನ್ನ ಮೂವಿಗೆ ನಾನು ಚೂಸ್ ಮಾಡ್ಕೊಂಡಿದ್ದು ಅಂತ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ?
ಅಂದರೆ ಸುನಿ ಅವರು ಆ ಥರ ನನ್ನ ನೋಡಿದ್ರೆ ಅದು ಒಂದು ಖುಷಿ ಆಗುತ್ತೆ. ಸೊ ಆಮೇಲೆ ಈ ಸಿನಿಮಾಗೂ ಆ ಥರ ಒಂದು ಕ್ಯಾರೆಕ್ಟರ್ ಬೇಕಾಯಿತು, ಆ ಥರ ಒಂದು ಆ್ಯಕ್ಟರ್ ಬೇಕಾಯಿತು. ಸೊ ಅದನ್ನು ನನ್ನಲ್ಲಿ ನೋಡಿದ್ರು ಅವರು. ಸೊ ಖುಷಿ ಆಗುತ್ತೆ ಆ ಥರ ನನ್ನ ಅವ್ರು ಆ ಥರ ಇದು ನನ್ನ ಅಷ್ಟೇ ಈಸಿಯಾಗಿ ರಿಲೇಟ್ ಮಾಡ್ಬೋದು ಜನನು ಅಂದರೆ ಅದೊಂಥರ ಹೆಮ್ಮೆ ಅನ್ಸುತ್ತೆ.
ಹ್ಞೂ ಹ್ಞೂ ಒಂದು ಸರಳ ಪ್ರೇಮ ಕಥೆ ಇದು ತುಂಬ ಸರಳವಾಗಿರುತ್ತೆ ಅಂತ ನಮಗೆ ಅನ್ಸತ್ತೆ ನೋಡಿದ್ರೆ, ಒಂದು ಕೇಳಬೇಕು ಅಂತಂದರೆ. ಬಟ್ ಇಬ್ಬರಿಬ್ರು ಹೀರೋಯಿನ್ಸ್ ಇದ್ದಾರೆ, ಸೊ ಎಲ್ಲೋ ಒಂದು ಸಲ ಕಡೆ ಕಾಂಪ್ಲಿಕೇಟ್ ಆಗ್ಬೋದಾ ಈ ಒಂದು ಲವ್ ಸ್ಟೋರಿಲಿ ಅಂತ?
ಹ್ಞೂ ಅಂದರೆ ಈ ಸಿನಿಮಾ ಪಿಕ್ಚರ್ ಒಂದು ಸರಳ ಪ್ರೇಮ ಕಥೆ ಅಂತ ಇದ್ರೇನು ಇಲ್ಲಿ ಸಾಕಷ್ಟು ಟ್ವಿಸ್ಟ್ ಆ್ಯಂಡ್ ಆಮೇಲೆ ಟರ್ನ್ಸ್ ಇದೆ, ಸಾಕಷ್ಟು ಕುತೂಹಲ ಕ್ರಿಯೇಟ್ ಮಾಡುತ್ತೆ ಆಡಿಯನ್ಸ್ ಇದರಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಕೊನೆವರೆಗೂ ಇಲ್ಲಿ ಏನಾಗುತ್ತೆ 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 ಅಂತ ಒಂದು ಕ್ಯೂರಿಯಾಸಿಟಿ ಆಡಿಯನ್ಸಲ್ಲಿ ಏನೋ ಕ್ರಿಯೇಟ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಇದು ಅದೇ ಪ್ರೀತಿಗೆ ಹುಡ್ಕೊಂಡು ಹೋಗೋದು. ಸೊ ಎಲ್ಲೆಲ್ಲಿ ಹುಡ್ಕೊಂಡು ಹೋಗ್ತಾರೆ ಅಂತಾರೆ ಅಂದರೆ ಇಲ್ಲಿ ನಾವು ರಾಜಸ್ಥಾನಲ್ಲಿ ಶೂಟ್ ಮಾಡಿದ್ದೀವಿ, ಬಾಂಬೆಲಿ ಶೂಟ್ ಮಾಡಿದ್ದೀವಿ, ಮೈಸೂರಲ್ಲಿ ಶೂಟ್ ಮಾಡಿದ್ವಿ, ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ವಿ, ತುಂಬ ತುಂಬ ಕಡೆ ಶೂಟ್ ಮಾಡಿದ್ವಿ.
ಹ್ಞೂ
ಸೊ ಇದೊಂದು ಏನಂದರೆ ಈ ಸಿನಿಮಾ ಸಿಂಪಲಾಗಿ ಒಂದು ಸಿಂಪಲ್ ಲವ್ ಸ್ಟೋರಿ ಇಲ್ಲ ಒಂದು ಸರಳ ಪ್ರೇಮ ಕಥೆ ಅಂತ ಟೈಟ್ಲ್ ಇದ್ರೇನು, ಬಟ್ ತುಂಬ ಎಂಟರ್ಟೈನಿಂಗ್ ಸಿನಿಮಾ ಇದು.
ಹ್ಞೂ ಸೊ ನಮಗೆ ಒಂದಿಷ್ಟು ಏನಂತಾರೆ ಟ್ವಿಸ್ಟ್ ಆ್ಯಂಡ್ ಅವೆಲ್ಲ ಕಾಣಿಸುತ್ತೆ ಈ ಮೂವಿಲಿ ಅಂತ ಆಯಿತು.
ಹೌದು, ಜಸ್ಟ್ ಒಳ್ಳೆ ಲೊಕೇಶನ್ಸ್ ಕಾಣಿಸುತ್ತೆ.
ಹ್ಞೂ ಸೊ ನಾನು ನೋಡಿದೆ ಸರ್ ಟೀಸರ್, ತುಂಬ ಒಂಥರ ಸಿಂಪಲಾಗಿ ತೊಗೊಂಡೋದ್ರು ಅದು ವಿಜುವಲೈಸೇಷನ್ ತುಂಬ ಕನೆಕ್ಟ್ ಆಗಿಬಿಡುತ್ತೆ ನೋಡಿದವರಿಗೆಲ್ಲರಿಗೂ.
ಕರೆಕ್ಟ್, ಹೌದು ಹೌದು.
ಓಕೆ, ಇವಾಗ ನಾವು ಸಾಂಗ್ಸ್ ಬಗ್ಗೆ ಮಾತಾಡೋದಾಯ್ತಂದರೆ ಮ್ಯೂಸಿಕಲ್ ಹಿಟ್ ಆಗುತ್ತೆ ಅಂತಲೇ ನಾವೆಲ್ಲರೂ ಹೇಳಿರೋದು. ಸೊ ತುಂಬ ಚೆನ್ನಾಗಿದೆ, ಬಿಟ್ಟಿರೋ ಸಾಂಗ್ಸ್ ಎಲ್ಲವೂ ಕೂಡ ಹಿಟ್ ಆಗಿದೆ, ಕನೆಕ್ಟ್ ಆಗ್ತಾ ಇದೆ. ಸಾಂಗ್ಸ್ ಬಗ್ಗೆ ನೀವು ಹೇಳೋದಾದರೆ?
ಸಾಂಗ್ಸ್ ಬಗ್ಗೆ ಅದೇ ನನಗೆ ನೀ ಯಾರಲ್ಲಿ ಅಂತ ಸಾಂಗ್ ಫಸ್ಟ್ ಸಾಂಗ್ ಬಿಟ್ರಲ್ಲ, ಅದು ತುಂಬ ಇಷ್ಟ ಆಯಿತು.
ಹ್ಞೂ
ಆಮೇಲೇನು ಅದು ವೀರ್ ಸಮತ್ ಅವ್ರ ಮ್ಯೂಸಿಕ್ ಡೈರೆಕ್ಟರ್ ಒಂದು ವೆರೈಟಿ ಆಫ್ ಸಾಂಗ್ಸ್ ಮಾಡಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಒಂದು ಹತ್ತು ಟ್ಯೂನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಪಿಕ್ಚರಲ್ಲಿ ಮೇಯ್ನ್ ಒಂದು ನಾಲ್ಕು ಸಾಂಗ್ ಥರ ಬಂದ್ರೂ ಮ್ಯೂಸಿಕಲ್ ಬಿಟ್ಸ್ ಅಂತೂ ತುಂಬ ಇದೆ, ಹಲವಾರು ಇದೆ. ಅದೇ ಈಗ ಫೋಕ್ ಸಾಂಗ್ ಇದೆ, ಆಮೇಲೆ ಒಂದು ಏನಂತಾರೆ ಒಂದು ಲವ್ಸ್ ಡ್ಯುಯೆಟ್ ಸಾಂಗ್ ಇದೆ, ಒಂದು ಪ್ಯಾಥೋಸ್ ಸಾಂಗ್ ಇದೆ.
ಗುನು ಗುನು ಅದು ತುಂಬ ಚೆನ್ನಾಗಿದೆ.
ಸೊ ಎಲ್ಲ ವೆರೈಟೀಸ್ ಅಂದರೆ ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಯಾವ್ದಾದ್ರು ಒಂದು ಸಾಂಗ್ ಇಷ್ಟ ಆಗುತ್ತೆ, ಯಾಕಂದರೆ ಅಷ್ಟೊಂದು ವೆರೈಟಿ ಆಫ್ ಸಾಂಗ್ಸ್ ಇದೆ.
ಹ್ಞೂ
ಆಮೇಲೆ ಇದರಲ್ಲಿ ರೀ ರೆಕಾರ್ಡಿಂಗ್ ಆರ್ ಆರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದು ಇಡೀ ಸಿನಿಮಾನ ಇನ್ನೂ ಎತ್ತುತ್ತೆ, ಇನ್ನೂ ಖುಷಿ ಆಗುತ್ತೆ ನೋಡ್ ನೋಡ್ತಿದ್ರೆ.
ಓಕೆ, ಮ್ಯೂಸಿಕ್ ಅಂತಂದರೆ ನಾನು ಕೇಳಲೇಬೇಕು, ಯಾಕಂದರೆ ದೊಡ್ಡ ಮನೇಲಿ ಎಲ್ರಿಗೂ ಕೂಡ ಮ್ಯೂಸಿಕ್ ಬಗ್ಗೆ ತುಂಬ ಅಟ್ಯಾಚ್ಮೆಂಟ್ ಇದೆ, ಒಲ್ವಿದೆ, ಎಲ್ಲರೂ ಕೂಡ ಗಾಯಕರು ಅಂತಲೇ ಹೇಳ್ಬೋದು. ಸೊ ನಿಮಗೂ ತುಂಬ ಒಲ್ವಿದೆಯಾ, ನೀವು ಹಾಡ್ತೀರಾ ಅಂತ?
ಹ್ಞೂ ನಾನು ಹಾಡಲ್ಲ, ಬಟ್ ಮ್ಯೂಸಿಕ್ ಅಂದರೆ ತುಂಬ ಇಷ್ಟ. ಹಾಡೋದು ಕೇಳ್ತೀನಿ, ತುಂಬ ಕಾನ್ಸರ್ಟ್ಗಳಿಗೆ ಹೋಗ್ತೀನಿ, ಆಮೇಲೆ ತುಂಬಾ ಮ್ಯೂಸಿಕ್ ಕೇಳ್ತೀನಿ.
ಹ್ಞೂ
ಮ್ಯೂಸಿಕ್ ಅಂದರೆ ತುಂಬ ಇಷ್ಟ. ಇದರಲ್ಲಿ ಆ ಕ್ಯಾರೆಕ್ಟರ್ ಕೂಡ ಅದೇ ಥರ ಅದೇ ಇರೋದು.
ಹ್ಞೂ ಹೌದು ಹಾಂ
ಅತಿಶಯ್ ಬಂದ್ಬಿಟ್ಟು ಒಂದು ಆಸ್ಪೈರಿಂಗ್ ಮ್ಯೂಸಿಕ್ ಡೈರೆಕ್ಟರ್, ಅವನಿಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅನ್ನೋ ಒಂದು ಆಸೆ ತುಂಬ ಇರುತ್ತೆ.
ಹ್ಞೂ ಹ್ಞೂ
ಸೊ ಈ ಇಡೀ ಜರ್ನಿಯಲ್ಲಿ ಅವ್ನು ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾನ ಇಲ್ವೋ ಅಂತ ಅದು ಒಂದು ಅದು ಒಂದು ಏನಂದರೆ ಒಂದು ಐಡಿಯಾ ಇದರಲ್ಲಿ. ಹ್ಞೂ ನೋಡಬೇಕು.
ಆಗ್ತಾರೋ ಇಲ್ಲೋ ಅಂತ ಕೊನೆ ತನಕ ನೋಡಬೇಕಾಗತ್ತೆ.
ಹಾಂ,
ನೀವು ಟ್ರೈ ಮಾಡಿಲ್ಲ ಕೂಡ ಒಂದ್ಸಲನೂ ಸರ್ ಹಾಡು ಹಾಡೋದಕ್ಕೆ?
ಆ ಥರ ಸುಮ್ಮನೆ ಫ್ರೆಂಡ್ಸ್ ಜೊತೆಲ್ಲ ಚಿಕ್ಕ ನಾರ್ಮಲಾಗಿ ಆಡ್ತಾ ಇರ್ತೀವಿ, ಬಟ್ ಪ್ರೊಫೆಷ್ನಲ್ ಆಗಿ ಹಾಡಿಲ್ಲ.
ಹಾಂ ಓಕೆ, ಈಗ ಶಿವಣ್ಣ, ರಾಘಣ್ಣ ಮತ್ತು ಅಪ್ಪು ಸರ್, ಈ ಮೂರು ಜನರಲ್ಲಿ ಒಂದೊಂದು ಮೂವಿನ ನೀವು ರಿಮೇಕ್ ಮಾಡ್ಬೇಕಂತಂದರೆ ಮೂರು ಜನದ ಮೂವಿಲಿ ಯಾವ್ಯಾವ ಮೂವಿನ?
ಹ್ಞೂ ಹ್ಞೂ ರೀಮೇಕಿಂದ ಯಾವ್ದು ನಂಗೆ ತುಂಬ ಇಷ್ಟ ಅಂದರೆ ಚಿಕ್ಕಪ್ಪಂದು ಜಾಕಿ ತುಂಬ ಇಷ್ಟ.
ಹ್ಞೂ
ನಮ್ಮ ತ ತಂದೆದು ಗಜಪತಿ ಗರ್ವಭಂಗ ನನಗೆ ತುಂಬ ಇಷ್ಟ. ಆಮೇಲೆ ದೊಡ್ಡಪ್ಪಂದು ಮೋಡದ ಮರೆ ನಂಗೆ ಸಖತ್ ತುಂಬ ಇಷ್ಟ.
ಹ್ಞೂ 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 ಓಕೆ, ಈ ಮೂವಿಗೆ ನಾವು ನೋಡ್ತಾ ಬಂದ್ವಿ ಅಂತಂದರೆ ಒಂದು ಮ್ಯೂಸಿಕ್ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿರುವಂತಹ ಒಂದು ಮೂವಿ ಇದು. ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಸೊ ಇಬ್ಬರು ಹೀರೋಯಿನ್ಸ್ ಬಗ್ಗೆ ನೀವು ಹೇಳಬೇಕಾಯ್ತಂದರೆ ಅವರಿಬ್ಬರ ಜೊತೆಗೆ ಆ್ಯಕ್ಟ್ ಮಾಡಿರೋದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೇಳಿ ಹಂಚ್ಕೋಬೋದು ಅಂದರೆ ಯಾವ ಥರ ಸರ್?
ಹ್ಞೂ ಹ್ಞೂ ಇದರಲ್ಲಿ ಮಲ್ಲಿಕಾ ಮತ್ತು Swathishta ಇಬ್ಬರು ಹೀರೋಯಿನು. ಮಲ್ಲಿಕಾ ಅವ್ರು ಬಂದ್ಬಿಟ್ಟು ಆಗಲೇ ಅವರು ತುಂಬ ಪಾಪ್ಯುಲರು, ತುಂಬ ಫೇಮಸ್, ಸಾಕಷ್ಟು ಫ್ಯಾನ್ಸ್ ಇದ್ದಾರೆ ಅವ್ರಿಗೆ.
ಪಾಪ್ಯುಲರ್. ಹ್ಞೂ
ಆಮೇಲೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ತುಂಬ ಒಳ್ಳೆ ಹುಡುಗಿಯವರು. ಆಮೇಲೆ ಅವರು ಬಾಂಬೆಯಿಂದ. ಸೊ ಇಲ್ಲೂ ಕ್ಯಾರೆಕ್ಟರು ತುಂಬ ಮ್ಯಾಚ್ ಆಯಿತು. ಯಾಕಂದರೆ ನಮಗೂ ಈ ನಮ್ಮ ಸಿನಿಮಾದಲ್ಲೂ ಅವ್ರ ಕ್ಯಾರೆಕ್ಟರ್ ಬಂದ್ಬಿಟ್ಟು ಒಂದು ನಾರ್ತ್ ಇಂಡಿಯನ್ ಹುಡುಗಿ ಇಲ್ಲಿ ಬೆಂಗಳೂರಲ್ಲಿ ಸೆಟ್ಲ್ ಆಗಿರೋರ್ಗು ಅವ್ರಿಗೊಂದು ಸ್ವಲ್ಪ ಕನ್ನಡ ಬರುತ್ತೆ. ಸೊ ಅದೇ ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ ಅವ್ರಿಗೆ ತುಂಬ ರಿಲೇಟ್ ಆಯಿತು, ತುಂಬ ಪರ್ಫೆಕ್ಟ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರ ಜೊತೆ ಸೀನ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ Swathishta ಬಂದು ಅವರು ಬಂದು ನಮ್ಮ ತಮಿಳ್ ವಿಕ್ರಮ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಅದಾಗಿ ಅವ್ರು ಕನ್ನಡದವರೇ, ಬಟ್ ಚೆನ್ನೈಯಲ್ಲಿ ಸೆಟಲ್ ಆಗಿರೋದು. ಸೊ ಅವ್ರದ್ದು ಜೊತೆನೂ ಕಾಂಬಿನೇಷನ್ಸ್ ಸೀನ್ಗಳು ತುಂಬ ಚೆನ್ನಾಗಿ ಬಂತು, ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಸೊ ಇಬ್ಬರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ.
ನಾವು ಕೇಳ್ಪಟ್ವಿ ಈ ಒಂದು ಮೂವಿಗೂ ಮತ್ತು ಅಪ್ಪು ಸರ್ಗೂ ಒಂದು ಕನೆಕ್ಟ್ ಇದೆ, ಅಪ್ಪು ಸರ್ ಮಾಡಬೇಕಾಗಿತ್ತು ಈ ಮೂವಿ ಅಂತಂದು ನಾವು ಕೇಳ್ಪಟ್ವಿ. ಸೊ ಅದ್ರ ಬಗ್ಗೆ ನಮ್ಗೆ ಏನಾದರೂ ಹೇಳ್ಬೋದಾ ಅಂತ?
ಇಲ್ಲ, ಆ ಥರ ಅಲ್ಲ. ಅಂದರೆ ಅವರು ನಮ್ಮ ರೈಟರ್ ಪ್ರಸನ್ನ ಅಂತ ಅವರು ಅವ್ರು ಈ ಲೈನ್ನ ಚಿಕ್ಕಪ್ಪಗೆ ಹೇಳಿದ್ರಂತೆ, ಡಿಸ್ಕಸ್ ಮಾಡಿದ್ರಂತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸೊ ಸೊ ಅಲ್ಲಿ ಚಿಕ್ಕಪ್ಪ ಈ ಲೈನ್ನ ಕೇಳಿದರು. ಸೊ ಅದಾದಮೇಲೆ ಕಾರಣಾಂತರದಿಂದ ಅದು ಆಗಲಿಲ್ಲ, ಬಟ್ ಕೇಳಿದ್ರಂತೆ, ಈ ಲೈನ್ನ ಕೇಳಿದ್ರಂತೆ, ಡಿಸ್ಕಸ್ ಮಾಡಿದ್ರಂತೆ ಅಷ್ಟೆ.
ಹ್ಞೂ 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 ಓಕೆ ಹ್ಞೂ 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 ರಾಘಣ್ಣ ಅವರು ಕೂಡ ಈ ಒಂದು ಮೂವಿಲಿ ಭಾಗಿಯಾಗಿದ್ದೀವಿ ಅಂತ ಹೇಳಿದರು.
ಹಾಂ, ಹೌದು ಹೌದು.
ಸೊ ಅವ್ರದ್ದು ಯಾವ ಥರ ಒಂದು ಪಾ ಪಾರ್ಟಿಸಿಪೇಷನ್ ಇದೆ ಅಂತ?
ಅಂದರೆ ಇದರಲ್ಲಿ ನನ್ನ ಜೊತೆ ಯಾವುದು ಸೀನ್ ಇಲ್ಲ ನಮ್ಮ ಡ್ಯಾಡ್ದು, ಬಟ್ ಅವ್ರದ್ದೇ ಸಪ್ರೇಟ್ ಒಂದು ಸೀನ್ ಇದೆ.
ಹಾಂ
ಸೊ ಒಂಥರ ಸ್ಪೆಷಲ್ ಅಪಿಯರೆನ್ಸ್ ಥರ, ಅದು ತುಂಬ ಚೆನ್ನಾಗಿ ಬಂದಿದೆ. ತುಂಬ ತುಂಬ ಖುಷಿ ಆಯಿತು. ಅಂದರೆ ಅದು ಅಂದರೆ ಈ ಸಿನಿಮಾದಲ್ಲಿ ಅವರು ಕೂಡ ಇದ್ದಾರೆ. ಸೊ ಅದೊಂದು ಸ್ಪೆಷಲ್ ಇದೆ ಈ ಸಿನಿಮಾ. ಆಮೇಲೆ ಇದ್ರ ಜೊತೆಗೆ ಇನ್ನೂ ಇಬ್ಬರು ಗೆಸ್ಟ್ ರೋಲ್ಗಳಿದ್ದಾರೆ ಆ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಸೊ ಅದನ್ನ ನೀವು ಸಿನಿಮಾದಲ್ಲೇ ನೋಡ್ಬೋದು. ಅದೊಂಥರ ತುಂಬ ಒಂದು ಒಳ್ಳೆ ಪರ್ಸ್ ಏನೋ ಸರ್ಪ್ರೈಸಿಂಗ್ ಎಲಿಮೆಂಟ್, ಅದು ತುಂಬ ಚೆನ್ನಾಗಿ ಬಂದಿದೆ.
ಓಕೆ ಸರ್, ನಿಮಗೊಂದು ಚಿಕ್ಕ ಟಾಸ್ಕ್ ಕೊಡ್ತೀನಿ ಅಷ್ಟೇ.
ಹಾಂ
ಒಂದಿಷ್ಟು ವರ್ಡ್ಸ್ಗಳನ್ನು ಕೊಡ್ತೀನಿ, ಆ ವರ್ಡ್ಸಿಗೆ ನಿಮ್ಮ ಮನಸ್ಸಲ್ಲಿ ಏನಂತ ಬರುತ್ತೆ ಅಂತ ಥಟ್ ಅಂತ ನನಗೆ ಹೇಳಬೇಕು.
ಹಾಂ
ಅದ್ರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಕೊಡಬೇಕು. ಒಂದು ಲೈನ್ ಇಲ್ಲ, ಒಂದು ಅಟ್ಲೀಸ್ಟ್ ಒಂದು ಎರಡು ಲೈನ್ ಆದರೂ ಎಕ್ಸ್ಪ್ಲನೇಷನ್ ಕೊಡಬೇಕು.
ಅಂದರೆ ಏನು ವರ್ಡ್ಸ್?
ಯಾವುದಾದ್ರೂ ಒಂದು ವರ್ಡ್ ಹೇಳ್ತೀನಿ. ಇವಾಗ ಎಕ್ಸಾಂಪಲ್ ಲವ್ ಆಗಿರ್ಬೋದು, ಲವ್ ಅಂತ ಹೇಳ್ತೀನಿ, ಇಲ್ಲ ಸರಳತೆ ಅಂತ ಹೇಳ್ತೀನಿ. ಸೊ ನಿಮಗೆ ಮನಸ್ಸಿಗೆ ಏನು ಬರುತ್ತೆ ಅದನ್ನು ನೀವು ಹೇಳಬೇಕು ಆ ವರ್ಡ್ಗೆ, ಓಕೆನಾ?
ಹಾಂ, Okay.
First word love.
ಹಾಂ, ಲವ್ ಅಂದರೆ ಲವ್ ಎಲ್ಲರಲ್ಲೂ ಇರಲೇಬೇಕು.
ಹ್ಞೂ
ಆಮೇಲೆ ಲವ್ ಅಂದರೆ ನನ್ನ ಪ್ರಕಾರ ಫ್ರೀಡಮ್. ಆಮೇಲೆ ಲವ್ ತುಂಬ ಇಂಪ ಇಂಪಾರ್ಟೆಂಟ್ ಎಲ್ಲ ಲೈಫಲ್ಲಿ. ಸೊ ಎಲ್ಲ ಲೈಫಲ್ಲಿ ಲವ್ ಆಗಲೇ ಇರುತ್ತೆ, ಅದನ್ನ ನಾವು ಹುಡ್ಕೊಳ್ಬೇಕು. ಸೊ ಅದನ್ನ ಹುಡುಕಿ ಅದು ಸಿಕ್ಕಿದಾಗ ಎಲ್ಲದೂ ಆ ಪ್ರೀತಿ ಎಲ್ಲ ಕಾಣಿಸುತ್ತೆ. ಸೊ ಲವ್ ತುಂಬ important.
Second simple.
Simple simple ಅಂದರೆ ನನ್ನ ಸಿಂಪಲ್ ಅಂದರೆ ಫಸ್ಟ್ ನಮಗೆ ತಲೆಗೆ ಬರೋದೇ ನಮ್ಮ ತಾತ ಅಂತ, ನಮ್ಮ ತಾತ ಅವರು. ಸೊ ಅವರಷ್ಟು ಸಿಂಪಲ್ ಆಗಿರೋ ವ್ಯಕ್ತಿ ನಾನು ಇನ್ಯಾರನ್ನೂ ನೋಡೇ ಇಲ್ಲ.
ಅಷ್ಟು ಸಿಂಪಲ್ ಆಗಿ ಅಷ್ಟು ಜನನ ಇನ್ಸ್ಪೈರ್ ಮಾಡಿದ್ದಾರೆ. ಸೊ ಅದೊಂಥರ ಗ್ರೇಟ್ನೆಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಪ್ಪು ಸರ್.
ಚಿಕ್ಕಪ್ಪ ಅಂದರೆ ಚಿಕ್ಕಪ್ಪ ಅಂದರೆ ಎಲ್ಲ, ಅಂದರೆ ಅವ್ರಿಗೆ ಒಂದು ವರ್ಡ್ ಹೇಳೋಕ್ಕಲ್ಲ, ಒಂದು ಲೈನ್ ಅವ್ರದ್ದು ಎಲ್ಲ, ಅವ್ರೊಂಥರ ಕಂಪ್ಲೀಟ್, ಯಾವಾಗಲೂ ಜೊತೆಗೆ ಇರ್ತಾರೆ.
ಸರ್, ಈ ಟೈಮಲ್ಲಿ ನೀವು ಅಪ್ಪು ಸರ್ನ ನೆನಪಿಸ್ಕೊಳ್ಬೋದು ಅಂತಂದರೆ ಯಾವ ಒಂದು ಮೇಜರ್ ಥಿಂಗ್ನ ನೀವು ಮಿಸ್ ಮಾಡ್ಕೊಳ್ತೀರಾ ಸರ್? ನಂಗೆ ಅದೊಂದು ಹೇಳ್ಬೋದಾ?
ಅಂದರೆ ಈ ಟೈಮಲ್ಲಲ್ಲ, ಎವ್ರಿ ಟೈಮಲ್ಲಿ ಮಿಸ್ ಮಾಡಿ ತುಂಬ ಮಿಸ್ ಮಾಡ್ಕೊತೀವಿ.
ಹ್ಞೂ
ಅದೊಂಥರ ಒಂಥರ ಮೋಸ್ಟ್ ಲೈಫಲ್ಲೇ ಮೋಸ್ಟ್ ಒಂದು ಇಂಪಾರ್ಟೆಂಟ್ ಸಪೋರ್ಟು, ಇಂಪಾರ್ಟೆಂಟ್ ಪರ್ಸನ್ ಅವರು. ಸೊ ಸೊ ಅದನ್ನ ಆಲ್ಮೋಸ್ಟ್ ಎಲ್ಲ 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 ಟೈಮು ಮಿಸ್ ಮಾಡ್ಕೊತೀವಿ.
ಓಕೆ, ದೊಡ್ಡ ಮನೆ.
ದೊಡ್ಡ ಮನೆ, ಹಾಂ,
ದೊಡ್ಡ ಮನೆ ಅವಾರ್ಡ್ ಸರ್, ನಿಮಗೇನು ಅನ್ಸುತ್ತೆ ದೊಡ್ಡ ಮನೆ ಅಂತ ಕೇಳಿದ ತಕ್ಷಣ?
ಅಂದರೆ ಜನರೆಲ್ಲ ಆ ಥರ ಒಂದು ಹೆಸರು ಕೊಟ್ಟಿದ್ದಾರೆ, ಅದಕ್ಕೆ ತುಂಬ ಖುಷಿ ಆಗುತ್ತೆ, ತುಂಬ ಹೆಮ್ಮೆ ಆಗುತ್ತೆ, ತುಂಬ ರೆಸ್ಪಾನ್ಸಿಬಲ್ ಅನಿಸುತ್ತೆ.
ಟ್ರೆಂಡ್, ಈಗ ಸೋಷಿಯಲ್ ಮೀಡಿಯಾದಲ್ಲಂತೂ ನೀವು ಕೇಳಿರ್ತೀರ, ಟ್ರೆಂಡ್ ಅಂದ ತಕ್ಷಣ ನಿಮ್ಮ ತಲೆಯಲ್ಲಿ ಏನು ಪಟ್ ಅಂತ ಹೊಳೆಯುತ್ತೆ?
ಟ್ರೆಂಡ್ ಅಂದ ತಕ್ಷಣ ಅಂದರೆ ನಾವು ಹೆಂಗಿರ್ತೀವಿ ಅದೇ ಟ್ರೆಂಡ್ ಆಗಬೇಕು, ಯಾವ ಟ್ರೆಂಡ್ನು ಫಾಲೋ ಮಾಡಬಾರ್ದು ಅಂತ.
ಈಗ ಒಂದು ಹಳೆ ಸಾಂಗ್ಸ್ ಎಲ್ಲ ಬಂದು ಇವಾಗ ಹೊಸದಾಗಿ ಟ್ರೆಂಡ್ ಆಗ್ತಾ ಇರೋದು, ಕರಿಮಣಿ ಮಾಲೀಕ ನಾನಲ್ಲ, ಸೊ ಆ ಥರದ್ದೊಂದಿಷ್ಟು ನೀನಲ್ಲ ಒಂದು ಅದೊಂದು ಥರ ಟ್ರೆಂಡ್ ಆಗ್ತಾ ಇದೆ.
ಹ್ಞೂ
ಸೊ ಹಳೆ ಸಾಂಗ್ಸನ್ನೆಲ್ಲ ಟ್ರೆಂಡ್ ಮಾಡೋದು, ಸೊ ಅದ್ರ ಬಗ್ಗೆ ನಿಮ್ಗೆ ಏನು ಫೀಲ್ ಇದೆ ಸರ್?
ಸರಿ, ನಂಗೆ ಅದ್ರ ಬಗ್ಗೆ ಎಷ್ಟು ಗೊತ್ತು. ಯಾವುದು ಯಾವ್ದು ಹೇಳಿ?
ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ಒಂದು ಸಾಂಗ್ ಇದೆ ನೋಡಿ. ಸೊ ಅದು ಇವಾಗ ಡಿ ಜೆ ಎಲ್ಲ ಹಾಕ್ಬಿಟ್ಟು ಟ್ರೆಂಡ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ, ಕರೆಕ್ಟ್. ಅಂದರೆ ಅದೊಂಥರ ಹಳೆ ಸಾಂಗ್ಗಳು ಈಗಿನ ಆಡಿಯನ್ಸ್ಗೆ ರೀಚ್ ಮಾಡೋಕ್ಕೆ ಅದೊಂದು ಒಳ್ಳೆ ಕಾನ್ಸೆಪ್ಟ್ ಅದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ತುಂಬ ಅಂದರೆ ಇವಾಗ ಅದಕ್ಕೆ ಜನರು ತಿರ್ಗಾ ರೀಕನೆಕ್ಟ್ ಆಗ್ತಿದ್ದಾರೆ ಹಳೆ ಸಾಂಗ್ ಜೊತೆ, ಬಟ್ ಅವ್ರಿಗೆ ಬೇಕಾಗಿರೋ ಒಂದು ಮ್ಯೂಸಿಕ್ ಜೊತೆ ಹಾಕಿ ಮಾಡ್ತಿದ್ದಾರೆ. ಸೊ ಅದು ಖುಷಿ ಆಗುತ್ತೆ.
okay, next three A M friend.
Three M friend, three M friend ಅಂದರೆ ತ್ರೀ ಎಮ್ ಅಲ್ಲಿ ಯಾರೂ ಎದ್ದಿರಲ್ಲ, ನಾನೇ ಎದ್ದಿರ್ತೀನಿ.
ಹ್ಞೂ
ತ್ರೀ ಎಮ್ ಎನ್ ಫ್ರೆಂಡು ನಾನೇ.
ನಿಮಗೆ ಇವಾಗ ಯಾರಿಗಾದ್ರೂ ಕಾಲ್ ಮಾಡಬೇಕಾಗತ್ತೆ ಸರ್ ತ್ರೀ ಎ ಎಮ್ ಅಲ್ಲಿ, ನೀವು ಕಾಲ್ ಮಾಡುವಂಥ ನಿಮ್ಮ ಫ್ರೆಂಡ್ ಯಾರಿರ್ಬೋದು ಅವರು ಅಂತ?
ನಾನು ಟೆನ್ ಪಿ ಎಮ್ ಆದಮೇಲೆ ಯಾರಿಗೂ ಫೋನ್ ಮಾಡಲ್ಲ, ನನಗೆ ಫೋನ್ ಮಾಡೋಕ್ಕೆ ಇಷ್ಟ ಇಲ್ಲ.
ಯಾರಿಗೂ ಸಪೋಸ್ ಇವಾಗ ಏನಾದ್ರು ಒಂದು ಬಂತು ಸರ್, ಇವಾಗ ನನಗೂ ಕೂಡ ಸಪೋಸ್ ಯಾರಿಗಾದ್ರು ನಾನು ಮಾಡಬೇಕಾಗಿ ಬಂತು ಅಂದರೆ, ಆ ಒಂದು ಸಿಚುವೇಶನ್ ಬಂತು ಅಂದರೆ, ಹಾಂ
ಸೊ ಆ ಥರ ಹಾಂ ಆ ಥರ ನನ್ನ ತಮ್ಮಂಗೆ ಫೋನ್ ಮಾಡ್ತೀನಿ.
ತಮ್ಮಂಗೆ. Okay, non veg.
Non veg non veg ಅಂತೂ ದಿನಕ್ಕೆ ಒಂದ್ಸಲಿ ಅಟ್ಲೀಸ್ಟ್ ಇರಲೇಬೇಕು.
So non veg ಇಲ್ಲದೆ ಊಟ ಇಲ್ಲ ಅಂತ ಆಯಿತು.
ಹಾಂ ಹೌದು.
Okay sir, thank you so much. ಇಷ್ಟೊತ್ತು ನಮ್ಮ ಜೊತೆಗೆ ನಿಮ್ಮ ಟೈಮನ್ನು ನೀವು ಸ್ಪೆಂಡ್ ಮಾಡಿದ್ದೀರಾ, ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಟೈಮ್ ಮಾಡಿಕೊಂಡು ನಮ್ಮ ಜೊತೆ ಮಾತಾಡಿದ್ದೀರಾ, ತುಂಬ thank you sir.
Thank you, thank you so much.
So ವೀಕ್ಷಕರೇ, ಇದಾಗಿತ್ತು ನಮ್ಮ Vinay Rajkumar ಅವರ ಮಾತು. ಅವರ ಮೂವಿ Ondu Sarala Prema kathe ರಿಲೀಸ್ ಆಗ್ತಾ ಇದೆ. ಅವರ ಮೂವಿಗೆ ನಮ್ಮ ಕಡೆಯಿಂದಲೂ ಕೂಡ ನಾವು ಆಲ್ the best ಹೇಳ್ತಾ ಇದ್ದೀವಿ. ಇದೇ ರೀತಿಯಾದಂತಹ ವೀಡಿಯೋಸ್ಗಳಿಗಾಗಿ ಪ್ರಜಾವಾಣಿನ ಫಾಲೋ ಮಾಡಿ.